ನಮಸ್ಕಾರ ವೀಕ್ಷಕರೇ, ಸಿಂಪಲ್ ಆಯುರ್ವೇದ ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಆಮದೋಷದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಆಮವಾತ ಎಂಬ ಬಹುಮುಖ್ಯವಾದ ಆರೋಗ್ಯ ಸಮಸ್ಯೆಯ ಬಗ್ಗೆ ತಿಳ್ಕೊಳ್ಳೋಣ. ಆಮವಾತ ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸಂಧಿವಾತ ಮತ್ತು ಆಮವಾತದ ಮಧ್ಯೆ ಇರುವ ವ್ಯತ್ಯಾಸಗಳ ಬಗ್ಗೆ ತಿಳ್ಕೋಬೇಕು. ಸಂಧಿವಾತದಲ್ಲಿ ಏನಾಗುತ್ತೆ ನಿಮಗೆಲ್ಲ ತಿಳಿದಿರೋ ಹಾಗೆ ಮುಖ್ಯವಾಗಿ ಮಂಡಿ ನೋವಿರುತ್ತೆ. ಸ್ವಲ್ಪ ದೂರ ನಡಿಲಿಕ್ಕೂ ಆಗಲ್ಲ. ಆದರೆ ಸ್ವಲ್ಪ ನೋವು ನಿವಾರಕ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ನೋವು ಕಡಿಮೆ ಆದಂತಹ ಅನುಭವ ಸಿಗುತ್ತೆ. ಹಾಗೂ ಸಂಧಿವಾತನ ನಾವು ಸಾಮಾನ್ಯವಾಗಿ ಸ್ವಲ್ಪ ವಯಸ್ಸಾದಂತಹ ವ್ಯಕ್ತಿಗಳಲ್ಲಿ ಕಾಣಬಹುದು. ಈಗ ಆಮವಾತದ ಕಡೆ ಬರೋಣ. ಈಗಾಗಲೇ ನಿಮಗೆ ಆಮದೋಷ ಅಂದರೆ ಏನು ಅಂತ ಗೊತ್ತಾಗಿದೆ. ಆಮದೋಷಕ್ಕೂ ಆಮವಾತಕ್ಕೂ ಏನಾದರೂ ಸಂಬಂಧ ಇರಬಹುದಾ ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ಆಮವಾತ ಆಗೋಕ್ಕೆ ಆಮದೋಷ ಕೂಡ ಒಂದು ಕಾರಣ. ವಿರುದ್ಧ ಆಹಾರ, ಅಶುಚಿ ಭೋಜನ ಇತ್ಯಾದಿ ಕಾರಣಗಳಿಂದ ಒಂದು ಕಡೆ ಆಮದೋಷ ಉತ್ಪತ್ತಿಯಾಗಿರುತ್ತೆ. ಇನ್ನೊಂದು ಕಡೆ ರೂಕ್ಷ ಆಹಾರ, ಲಘು ಆಹಾರ ಸೇವನೆ, ಅಂದರೆ ಅತಿಯಾದ ಪೌಷ್ಟಿಕಾಂಶಗಳು ಇಲ್ಲದೇ ಇರುವಂತಹ ಆಹಾರದ ಸೇವನೆ ಹಾಗೂ ಅತಿಯಾದ ಓಡಾಟ, ಭಾರವಾಗಿರುವಂತಹ ಕೆಲಸಗಳನ್ನು ಮಾಡೋದು, ನಿದ್ದೆಗೆಡೋದು, ಇವೆಲ್ಲದರಿಂದ ವಾತದೋಷ ಪ್ರಕೋಪ ಉಂಟಾಗುತ್ತೆ. ವಾತದೋಷದ ಮುಖ್ಯವಾದ ಗುಣ ಚಲನೆ, ಅಂದರೆ ಮೂಮೆಂಟ್. ಈಗ ಮೊದಲೇ ಪ್ರಕೋಪಗೊಂಡಿರೋ ವಾತದೋಷ ಕೋಷ್ಠದಲ್ಲಿ ಇದ್ದ ಆಮದೋಷನ ಚಲನೆ ಮಾಡೋಕ್ಕೆ ಅಂತ ಕಳಿಸುತ್ತೆ. ಕೋಷ್ಠದಿಂದ ಹೊರಟ ಆಮದೋಷ ಕಫಸ್ಥಾನದಲ್ಲಿ ಸ್ಥಾನ ಸಂಶ್ರಯಗೊಳ್ಳುತ್ತೆ. ಏಕೆಂದರೆ ಕಫದ ಗುಣ ಮತ್ತು ಆಮದ ಗುಣ ಸಮಾನವಾಗಿದೆ. ನಮ್ಮ ಜಾಯಿಂಟ್ಸ್ ಅಂದರೆ ಸಂಧಿಗಳು ಶ್ಲೇಷಕ ಕಫದಿಂದ ಕೂಡಿರುತ್ತೆ. ಅಂದರೆ ಸೈನೋವಿಯಲ್ ಫ್ಲೂಯಿಡ್ ಅಂತ ಏನು ಕರಿತೀವಿ ಅದು. ಈಗ ಈ ಸೈನೋವಿಯಲ್ ಫ್ಲೂಯಿಡ್ ಆಮದೋಷದ ಜೊತೆ ಮಿಕ್ಸ್ ಆಗುತ್ತೆ. ಈ ರೀತಿ ಆಮವಾತ ಉತ್ಪತ್ತಿ ಆಗುತ್ತೆ. ಆಮವಾತ ಕೂಡ ಅತಿಯಾದ ನೋವಿಂದ ಕೂಡಿರುತ್ತೆ. ಆದರೆ ಕೇವಲ ಮೊಣಕಾಲು ಸಂಧಿಗಳಲ್ಲಿ ಅಲ್ಲ, ಪ್ರತಿಯೊಂದು ಸಂಧಿಗಳಲ್ಲೂ ನೋವು ಬರುತ್ತೆ. ಕೈಬೆರಳುಗಳ ಸಂಧಿ, ಮಣಿಕಟ್ಟು ಅಥವಾ ವ್ರಿಸ್ಟ್ ಜಾಯಿಂಟಲ್ಲೂ ಕೂಡ ನೋವು ಬರುತ್ತೆ. ಅಲ್ಲದೆ ಅಜೀರ್ಣ, ಜ್ವರ, ಆಯಾಸ, ನಿದ್ರಾಹೀನತೆ, ಸಂಧಿಗಳಲ್ಲಿ ಬಾವು, ಒಂದು ರೀತಿಯ ಸೆಳೆತ, ಅತಿಯಾಗಿ ಮೂತ್ರ ವಿಸರ್ಜನೆಗೆ ಹೋಗೋದು ಇತ್ಯಾದಿ ಲಕ್ಷಣಗಳಿಂದ ಕೂಡಿರುತ್ತೆ. ಇದೇ ಆಮವಾತ ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್. ಇದು ಸಂಧಿವಾತದ ಹಾಗೆ ವಯಸ್ಕರಲ್ಲಿ ಮಾತ್ರ ಕಾಣಿಸಲ್ಲ, ಸಣ್ಣ ವಯಸ್ಸಿನವರಲ್ಲೂ ಆಮವಾತ ಉಂಟಾಗಬಹುದು. ಹಾಗೂ ಇದು ಎಣ್ಣೆ ಹಚ್ಚಿ ಮಸಾಜ್ ಮಾಡಿಕೊಂಡ್ರೆ ನೋವು ಶಮನ ಕೂಡ ಆಗಲ್ಲ.
ಇದರಲ್ಲಿ ಆಮದೋಷ ಇನ್ವಾಲ್ವ್ ಆಗಿರೋದ್ರಿಂದ ಮುಖ್ಯವಾಗಿ ಕೋಷ್ಠ ಶುದ್ಧಿ, ದೀಪನ, ಪಾಚನ, ಸ್ವೇದನ, ಬಸ್ತಿ ಇತ್ಯಾದಿ ಚಿಕಿತ್ಸೆಗಳನ್ನು ಪಡ್ಕೋಬೋದು. ಯಾವುದೇ ನೋವು ಬಂದರೂ ಪೇನ್ ಕಿಲ್ಲರ್ ತಗೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿನ ರಿಲೀಫ್ ಸಿಗಬಹುದು. ಆದರೆ ಆ ನೋವಿನ ಮೂಲನ ಕಂಡು ಹಿಡಿದು ಅದಕ್ಕೆ ಸರಿಯಾದ ಚಿಕಿತ್ಸೆನ ಪಡ್ಕೋಬಹುದು. ಯಾವುದೇ ಆರೋಗ್ಯ ಸಮಸ್ಯೆ ಇರಲಿ, ಅದರ ಮೂಲಕ್ಕೆ ಚಿಕಿತ್ಸೆನ ಕೊಡಬೇಕು ಎಂಬುದು ಆಯುರ್ವೇದ ಚಿಕಿತ್ಸಾ ಪದ್ಧತಿಯ ಸಿದ್ಧಾಂತ. ನಿಮ್ಮ ಸುತ್ತಮುತ್ತಲಿನಲ್ಲಿ ಈ ರೀತಿಯಾದ ಸಮಸ್ಯೆಯಿಂದ ಹಲವಾರು ಜನ ಬಳಲ್ತಾ ಇರ್ತಾರೆ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ಆಯುರ್ವೇದ ಹಾಗೂ ಆರೋಗ್ಯ ಬಗೆಗಿನ ಮಾಹಿತಿಗಾಗಿ ಸಿಂಪಲ್ ಆಯುರ್ವೇದ ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.